ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಇಂದು ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಔರಾದ್ ತಾಲೂಕಿನಲ್ಲಿ ಮಾಡಲಾಯಿತು. ಕುಡಿಯುವ ನೀರಿನ ಯೋಜನೆಯಾಗಿರುವ ಜೆಜೆಎಂ ಕಾಮಗಾರಿಯು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿ ಸಂಪೂರ್ಣ ರೀತಿಯಿಂದ ಕಳಪೆ ಮಟ್ಟದಿಂದ ಕೂಡಿರುತ್ತದೆ. ಈ ವಿಷಯವು ಅನೇಕ ಸಂಘ ಸಂಘಟನೆ ಮತ್ತು ಮಾಧ್ಯಮಗಳು ಹಾಗೂ ಶಾಸಕರು ಕೂಡ ಕಳಪೆ ಮಟ್ಟದಿಂದ ಕಾಮಗಾರಿ ಕೂಡಿದೆ ಎಂದು ತಿಳಿಸಿರುವುದು ಜಗಜ್ಜಾಹೀರವಾಗಿದೆ. ಅದರಂತೆ ತಾಲೂಕಿನ ಚಿಕ್ಲಿ ಜೆ, ಸಂತಪುರ, ಬೇಲೂರ್, ದೂಪತ, ಮಹಾಗಾಂವ್, ಮಣಿಗೆಂಪುರ್, ಹೆಡ್ಗಾಪುರ್, ನಾಗೂರ್ ಬಿ, ಲಾಧಾ, ಮುಸ್ತಾಪುರ್, ಕರಂಜಿ ಬಿ, ಕೋರೆಕಲ್, ಸೋರಹಳ್ಳಿ, ಮಂಗನಾಳ್ ಮತ್ತು ಶೆಂಬೆಳ್ಳಿ ಹೀಗೆ ವಿವಿಧ ಗ್ರಾಮಗಳಲ್ಲಿ ಸದರಿ ಯೋಜನೆಯ ಸಂಬಂಧಪಟ್ಟ ನೀರು ಮತ್ತು ನೈರ್ಮಲ್ಯ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರು, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ತಮ್ಮ ಕರ್ತವ್ಯದಲ್ಲಿ ಲೋಪ ಎಸಗಿದ್ದಾರೆ. ಸದರಿ ಯೋಜನೆಯು ಯೋಜನಾ ವರದಿಯಂತೆ ಮಾಡದೆ ಸಂಪೂರ್ಣವಾಗಿ ಕಾಮಗಾರಿಗಳು ಕಳಪೆ ಮಟ್ಟದಿಂದ ಕೂಡಿರುತ್ತವೆ. ಸದ್ಯ ಕೆಲವು ಹಳ್ಳಿಗಳಲ್ಲಿ ಕಾಮಗಾರಿ ಮುಗಿಯುವ ಹಂತದಲ್ಲಿವೆ, ಇನ್ನೂ ಕೆಲವು ಹಳ್ಳಿಗಳಲ್ಲಿ ಕಾಮಗಾರಿಯು ಮುಗಿದಿರುತ್ತವೆ. ಅದೇ ರೀತಿ ಕೆಲವು ಹಳ್ಳಿಗಳಲ್ಲಿ ಪ್ರಗತಿ ಹಂತದಲ್ಲಿವೆ. ಆದ ಕಾರಣ ತಾವುಗಳು ಬೇಗನೆ ಕ್ರಮ ಜರುಗಿಸಬೇಕೆಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ವೇಳೆ ವೆಂಕಟರಾವ್ ಪಾಟೀಲ್ ತಾಲೂಕಾ ಗೌರವಾಧ್ಯಕ್ಷರು ಔರಾದ್, ಕಮಲ್ ಹಾಸನ್ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು, ಅಂಬಾದಾಸ್ ಬೇಲೂರ್ ಜಿಲ್ಲಾ ಉಪಾಧ್ಯಕ್ಷರು, ಯೇಶಪ್ಪ ಶೆಂಬೆಳ್ಳಿ ತಾಲೂಕು ಅಧ್ಯಕ್ಷರು, ಡೇವಿಡ್ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು ಇನ್ನೂ ಸೇರಿದಂತೆ ಹಲವು ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಜಾನ್ಸನ್ ಉಜಿನಿ, ಬೀದರ್.
ವಾಟರ್ ಟೆಸ್ಟಿಂಗ್ ಆಗಿದ ನಂತರ ನಾವು ಹ್ಯಾಂಡ್ ಓವರ್. ಮತ್ತೆ ಏನ್ ಬಿ ಮೇಂಟೆನೆನ್ಸ್ ಒಂದ್ ವರ್ಷ ತನಕ ವಾರಂಟಿ ಅವರೇ ಮಾಡ್ಕೊಡ್ಬೇಕಂತ ಇರ್ತದೆ.
ಇಲ್ಲ ಸರ್, ರಿಸೀವ್ಡ್ ಇಲ್ಲ
ಮತ್ತೆ ಸರ್, ಯಾವುದೇ ಊರಲ್ಲಿ ಇವ್ರೇನ್ ಕೆಲಸ ಸ್ಟಾರ್ಟ್ ಮಾಡ್ತಾ ಇದಾರಲ್ಲ ಸರ್, ಇವ್ರೇನ್ ಫಸ್ಟ್ ಬೋರ್ವೆಲ್ ಹೊಡಿಸ್ತಾ ಇಲ್ಲ, ಬಾಯಿ ನೋಡ್ತಾ ಇಲ್ಲ, ಯಾರೋ ಒಬ್ರು ಹೇಳ್ತಾರೆ, ಮಿಷನ್
ಬೈಕ್
ಅದೇ ಅದೇ ಈಗ ನಾವ್ ಬಂದ್ಮೇಲೆ ಅದೇ ಮಾಡ್ಲತ್ತೀವ್ರಿ.
ಚೆಕ್ ಮಾಡ್ತಾರ.
ಫಸ್ಟ್ ಆಫ್ ಆಲ್ ನಾನ್ ಬಂದ್ಮೇಲೆ
ನೀರಿನ ಸೋರ್ಸ್ ಫಸ್ಟ್ ಮಾಡ್ಬೇಕು ಸರ್.
ಡೈರೆಕ್ಟ್ ಪೈಪ್ ಲೈನ್ ಹಾಕ್ಯಾರ ಸರ್, ಡೈರೆಕ್ಟ್ ಪೈಪ್ ಲೈನ್ ಹಾಕಿದಾರೆ
ಪಹಲೆ ಎಲ್ಲಿ ಎಲ್ಲಿ ನೀರಿನ ಸೋರ್ಸ್ ಅದ, ಆ ಒಂದ್ ಮಿನಿಟ್, ಎಲ್ಲಿ ನೀರಿನ ಸೋರ್ಸ್ ಅದ ಅದ ಅಗ್ರಿಮೆಂಟ್ ಆದ ನಂತರ ಕೆಲಸ ಮಾಡ್ಲತ್ತೀವಿ.
ಹಾ,
ಮೊದಲನೇ ಹೋದ ವರ್ಷ ಒಂದ್ ಹದಿನೈದು ಇಪ್ಪತ್ತರ ವಾಪಸ್ ಮಾಡ್ಸ್ಲಕ್ ಹಚ್ಚೀನಿ.
ಅದು ಎ ಡಬ್ಲ್ಯೂ
ಹೌದು ಸರ್.
ಮತ್ತೆ ಈ ಸರ್ತಿ ಮನ್ ಮದ್ನೂರೆಲ್ಲ ಹಂಗೆ ಆಗಿತ್ತು, ನಾ ರಿಟರ್ನ್ ಮಾಡ್ಸೀನಿ.
ಮತ್ತೊಂದು ಸರ್,
ಶಂಬೇಳಿ ಕಂಪ್ಲೀಟ್ ಹಂಗೆ ಐತಿ ನೋಡಿ ಸರ್. ಅಲ್ಲಿ ಏನಿಲ್ಲ, ನ್ಯೂಸ್ ಮಾಡಿ ನೋಡಿ ಸರ್ ನಾನು.
ಹಾ, ಅದನ್ನು ದೊಡ್ಡ ಇಶ್ಯೂ ಇತ್ತು.
ಮತ್ತೆ ಸರ್ ಇನ್ನೊಂದು ಒಂದ್ ನಿಮಿಷ ಒಂದ್ ನಿಮಿಷ
ಈಗ ದುಪ್ಪತ್ ಮಗ ಸರ್ ನೀರೇ ಹೊಂಟಿಲ್ಲಲ್ಲ ಸರ್.
ಹಾ,
ದುಪ್ಪತ್ ಮಗ ನೀರೇ ಬರ್ತಿಲ್ಲ ಸರ್, ಯಾವ್ದು ಬಿ ನಲ್ಲಿ ನೀರೇ ಹೊಂಟಿಲ್ಲ.
ಇಪ್ಪತ್ ಮಗ
ಹೌದ್ರಿ.
ಇದ್ರಲ್ಲಿ ಮೆನ್ಷನ್ ಮಾಡಿದ್ನಲ್ಲ ಇಲ್ಲಿ
ಹ್ಯಾಂಡ್ ಓವರ್ ಆಗ್ಯದ, ಅದು ಹ್ಯಾಂಡ್ ಓವರ್ ಆಗ್ಯದ.
ಸರ್.
ಸರ್. ಈ ಬೇಲೂರ್ದ ಟಾಕಿ ಏನ
ಮತ್ತೊಂದು, ನಮ್ಮ ಊರಿಗೆ ಯಾವುದೇ ಊರಿಗೆ ನೀವು ನೀರಿನ ಕುಡಿಯೋ ನೀರಿನ ಬಾವಿ ವ್ಯವಸ್ಥೆ ಏನ್ ಮಾಡ್ತಾ ಇದೀರಲ್ಲ, ಆ ಬಾವಿ ಆ ನೀರು ಕುಡಿಯೋ ಲಾಯ್ಕ್ ಇರ್ಬೇಕ್ರಿ. ಅದ್ರ ಸುತ್ತಮುತ್ತ ಎಲ್ಲ ಹೆಣ ಸುಡೋದಾಗ್ಲಿ, ಆ, ಈಗ ಹಳ್ಳ ಬರ್ತಲ್ಲ ಮಳೆಗಾಲದಲ್ಲಿ, ಆ ಮಳೆಗಾಲದಲ್ಲಿ ಹಳ್ಳ ಬಂದು ಅದರಲ್ಲಿ ಸೇರ್ಪಡೆ ಆಗೋದಾಗಲಿ, ಅಂಥದ್ದು ಯಾವುದೇ ತರ ನಿಮ್ಮ ರಿಜಿಸ್ಟರ್ ಆಗಿದ್ರು ಕ್ಯಾನ್ಸಲ್ ಮಾಡಿ ಬೇರೆ ಮಾಡ್ಬೇಕು ಸರ್.
ನಿಮ್ ನಿಮ್ ನಿಮ್ದು ಯಾವೂರು? ಇವ್ರು ಯಾವೂರು?
ಚಿಕ್ಲಿ ಸರ್.
ಚಿಕ್ಲಿ ಬರಲ್ಲ.
ಹೌದು ಸರ್.
ಕೆಲಸ ಮಾಡತ್ತೀವಿ, ನಮ್ಮ ನಾಲೆಜ್ ಬಂದದ.
ಅದು ಏನದ ಅದು ನಂದೂರಿಂದ ಹೇಳತ್ತಿಲ್ಲ ಸರ್, ಮತ್ತು ಅವ್ರದ್ದೇ ಅಂತ ಹೇಳತ್ತಿಲ್ಲ. ಕುಡಿ ನೀರು ಯಾಕಂದ್ರೆ ಇದು ಲಾಂಗ್ ಲೈಫ್ ಅದ ಸರ್,
ಇಡೀ ಔರಾದ ತಾಲೂಕದಾಗ. ಹೌದು.
ನಮ್ಮ ಕರಂಜಿ ಕೆ
ಲಾಂಗ್ ಲೈಫ್ ಅದ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಅದೇ ಹೋಗ್ತಾವ.
ವೆಂಕಟ್ರಾವ್ ಪಾಟೀಲ್.
ನಮ್ಮಲ್ಲಿ ಫಿಲ್ಟರ್ ಗಿಲ್ಟರ್ ಯೋಜನೆ ಇಲ್ಲ.
ನಮ್ಮ ಕರಂಜಿ ಕೆ ಬಿ ಬರ್ತಾ ಇಲ್ಲ ಸರ್.
ಯಾಕಂದ್ರೆ ಈಗ ನೀವು ಮಾಡಿದ್ರೆ ಅದು ಶುದ್ಧ ನೀರು ಕುಡ್ಲಿಕ್ಕೆ ಬರ್ತಾವ.
ಸರಿ.
ಇದು ಇಲ್ಲೇ ಇಲ್ಲ.
ಇದು
ಈಗ ನೀವು ಪರ್ಸ್ನಲಿ ನಮ್ಮ ಊರ್ದ ಅಂತೇಳಿ ನಾ ಹೇಳ್ದ ಹೇಳತ್ತಿಲ್ಲ. ಇಡೀ ಎಲ್ಲ ತಲೆ ಅಲ್ಲಿ ಆ ಜಾಗ ಶುದ್ಧ ಇರಬೇಕು, ಆ ನೀರು ಕುಡಿಯೋ ಲಾಯ್ಕ್ ಇರಬೇಕು, ಮತ್ತು ಎಲ್ಲರಿಗೂ ಅದರಲ್ಲಿ ದೇಶ ಹಾಂ ಇದು ಮಾಡ್ಬೇಕು ಸರ್.
ಎಲ್ಲ ಟೆಸ್ಟ್ ಮಾಡಿ ಮೇಕೆ ಮಾಡೋಣ.
ಸರ್ಕಾರಿ ಸ್ಕೀಮ್ ಅದ ಸರ್, ಎಲ್ಲರಿಗೂ ಸದುಪಯೋಗ ಆಗ್ಬೇಕು.
ಹಾಂ.
ನೋಡ್ರಿ ಎಲ್ಲಿ.
ಸರ್, ಮುಸ್ತಾಪುರ ಗ್ರಾಮದ ಪಂಚಾಯತ್.
ನೀರಿನ ಸವಲತ್ತು.